ಏನ್ ಮಾಡಕ್ ಹೋದ್ರಿ? ಓವರ್ಟೇಕ್ ಮಾಡಕ್ಕೆ ಜಾಗ ಬಿಡ್ಲಿಲ್ಲ ಅಂತ ಹೋಗಿ ಬಸ್ಗೆ ಹೊಡೆದ್ರ?
That is what the allegation, my lord.
That is what ಅಲ್ಲ, that is the allegation. ಇಲ್ಲಿ ಹೋದ್ ಸತಿ ರಿವಿಷನ್ ಕೂತಾಗ ಮಾಡಿದೀನಿ ನೋಡಿ, ಎಲ್ಲ ನಲ್ವತ್ತು ನಲ್ವತ್ತೈದು ವರ್ಷದವರು. ಇವ್ನು ಹಾರನ್ ಮಾಡದಂತೆ ಅವ್ನ್ ಜಾಗ ಬಿಡ್ಲಿಲ್ವಂತೆ, ಅದಕ್ಕೆ ಕಾರ್ನ ಮುಂದೆ ತಗೊಂಬಂದ್ಬಿಟ್ಟು ಅಡ್ಡ ಹಾಕಿ ನಿಂತ್ಕೊಂಡ್ಬಿಟ್ಟು ತೊಡೆಗ್ ಚಾಕು ಹಾಕಿದ್ರು.
ಬಂಗಡೆ.
ಐದು ಜನ ಇಪ್ಪತ್ತು ಇಪ್ಪತ್ತೆರಡರ ವರ್ಷದಲ್ಲಿ ಇದ್ದಾಗ ಅದನ್ನ ಮಾಡಿದ್ರು.
ಜನ
ನಮ್ ಕೋರ್ಟ್ಗೆ ಬರೋಷ್ಟೊತ್ತಿಗೆ ಅವ್ರಿಗೆಲ್ಲ ನಲ್ವತ್ತು ನಲ್ವತ್ತೆರಡು ವರ್ಷ ಆಗಿತ್ತು. ಅವರೆಲ್ಲ ಹೇಳಿದ್ರು, ಮಹಾ ತಪ್ಪಾಗೋಗ್ಬಿಟ್ಟಿದೆ, ಹಾಗೇನೋ ನಮಗೆ ದುರ್ಬುದ್ಧಿ ಬಂದ್ಬಿಟ್ಟಿತ್ತು, ಈಗೆಲ್ಲ ಅರ್ಥ ಆಗಿದೆ, ನಮ್ಮ ಮಕ್ಕಳೆಲ್ಲ ಸ್ಕೂಲ್ಗೆ ಹೋಗ್ತಿದ್ದಾರೆ, ಜೈಲ್ಗೆ ಹೋದ್ರೆ ತೊಂದರೆ ಆಗುತ್ತೆ ಅಂತ.
ಅದು ಬೆಳ್ಳ.
ಒಂದೊಂದು ಲಕ್ಷ ಹಾಕ್ಸಿದೀನಿ ಒಬ್ಬೊಬ್ಬರ ಕೈಯಲ್ಲಿ. ಪಾಪ ಅವ್ನು ತೊಡೆ ತೀರ್ಸ್ಕೊಂಡಿದ್ದಕ್ಕೆ ಐದು ಲಕ್ಷ ಅವನಿಗೆ compensation. This is called what is road rage ಅಂತ ಗೊತ್ತಾಯ್ತಲ್ಲ? ಅಲ್ಲೆಲ್ಲೋ ಟರ್ನಿಂಗ್ ಇರುತ್ತೆ, ಅವ್ನು ಇವನ್ ಹಾರ್ನ್ ಮಾಡಿದ್ರೆ ಅವ್ನ್ ಜಾಗ ಬಿಟ್ಬಿಡ್ಬೇಕು. ಸಿ ಕೋರ್ಟ್ನವ್ರು ಅಯ್ಯೋ ಪಾಪ ಅಂತಿರೋದಕ್ಕೆ ಈ ಥರದ್ದೆಲ್ಲ ಪಬ್ಲಿಕ್ ಅಲ್ಲಿ ಜಾಸ್ತಿ ಆಗ್ತಾ ಇದೆ.
ಪ್ಲೇಟ್ ಅಲ್ಲ.
ಅವನ ಹಾರ್ನ್ ಮಾಡದೆ ಜಾಗ ಬಿಡಲಿಲ್ಲ ಅಂತ ಬಂದು ಒಳಗ್ ಬಂದ್ಬಿಟ್ಟು ತಿವಿದ್ ಬಿಟ್ರೆ ಕೋರ್ಟ್ ಏನ್ ಸುಮ್ಮನೆ ಇರ್ಬೇಕಾ ಅಂತ ಸಂದರ್ಭದಲ್ಲಿ?
ಕೈಮಲ.
ಹೋಗ್ಲಿ ಬಿಡಿ, your client deserves all these things.
ಹಾಂ, ಎಷ್ಟು ದಿನ ಆಯ್ತು ಈಗ?
ಬರೇ ಕೈಯಲ್ಲಿ ಹೊಡೆದ್ರು ಏನಾರು ರಾಡ್ ಗಿಡಲ್ಲಿ ಹೊಡೆದು ಮೂಳೆ ಮುರಿದ್ರು?
Just uniform tear ಆಗಿದೆ ಅಂತ ಅಲಿಗೇಷನ್.
ಆ ಆ
ಯೂನಿಫಾರ್ಮ್ ಟೇರ್ ಆಗಿದೆ ಅಂತ ಅಲಿಗೇಷನ್ ಸ್ವಾಮಿ.
ಯೂನಿಫಾರ್ಮ್ ಟೇರ್ ಆಗಿದೆ, ಕೈಯಲ್ಲಿ ಹೊಡಿಲಿಲ್ವಾ?
ಅದು ಅದಿಲ್ಲ ಸ್ವಾಮಿ.
ಯಾಕೆ ಮತ್ತೆ ತ್ರೀ ತರ್ಟಿ ತ್ರೀ ಎಲ್ಲ ಹೆಂಗಾಗುತ್ತೆ?
ಅಲ್ಲ.
Please don't say all those things before this court, sir.
ಎಣ್ಣೆ ಕುಡ್ದು ಹೋದ್ರಾ?
All right, twenty four six ನೋಡೋಣ, ಫಸ್ಟ್ ದುಡ್ಡು ಕಟ್ಟಿ ಆಮೇಲೆ ನೋಡೋಣ.
Deep problem.
ಹ್ಮ್
ಯಾಕೆಂದರೆ ಅಲ್ಲಿ ನಮ್ಮ ಮಾಸೂರದಲ್ಲಿ ಒಬ್ರು ಇದ್ರು, ಮಾಸೂರು ಬಾಡ್ ಮಾಸೂರು.
ಸರ್, ಒಂದ್ ಸರ್ ಫೈಲ್ ಕೊಡಿ ನನಗೆ, ಫೈಲ್ ಮಿಸ್ ಆಗಿದೆ.
Serial number twenty-five, Shastri
ಅವ ಏನಂದ್ರೆ ಅವ
ಫೈಲ್ ಕೊಡಿ ಒಂದ್ ಸರ್.
Ganapati Sripad.
ಆಯ್ತು.
ಬಡವರು ಪಾಪ ಅವರು.
ಕೆಳಗೆ S P Chennappa ಅಂತ.
Shastri, yes sir.
ಅವನು ಉಳಿದವರೆಲ್ಲ ಇದು ಮಾಡ್ತಿದ್ರು. ಅವ ಸಣ್ಣ ಬೇಕಾದ್ರೆ ತಂದೆ ತಾಯಿ
Petitioner.
Contesting respondents.
ಒಂದು ಅಕ್ಕ ತಂಗಿ
Hmm
My lord, concurrent finding.
ಎಲ್ಲರೂ. ಅವ ಒಂದು ಒಂದು ಅಡಕಿ ಬಾಯಲ್ಲಿ ಹಾಕಲ್ಲ.
wait sir, let him say. Why are you preempting him to argue the matter? Yes sir, ಹೇಳಿ.
ಅಲ್ಲ, ಅಡಕೆ ಬಾಯಿ ಹಾಕುವ.
Lord, in the year two,
What copy you sought for dispensation?
ಕೆಲಸ ಮಾಡೆಲ್ಲ ದುಡ್ದು ಗಿಡ್ದು ಮನೆ ಕಟ್ಟದ,
uh, ಇದು was in order passed in C C number three three six eight.
ಮಾಡ್ದ.
Why it was dispensed in the year twenty twenty one ಇಲ್ಲಿವರೆಗೂ ಸಿಕ್ಕಿಲ್ವಾ?
I am permitted to file.
ಕೊನೆಗೆ ಅವನ ಮದುವೆ ಮನೆ ಮಾಡ್ದ,
Where is certified copy?
I am, I am having now.
File it today itself with memo.
ಮನೆ ಮಾಡ್ದ, A to Z ಮಾಡ್ದ ಎಲ್ಲ.
Please.
Memo is certified copy of the order of the trial magistrate filed. Accordingly, I A one of twenty twenty one would not survive. Same is dismissed.
brain tumour ಅವ ಅದನ್ನು ನಿಮ್ಗೆ.
ಇವಾಗ ಅಡ್ಮಿಟ್ ಆಗಿದ್ಯಾ?
My lord, at the time of admission, my lord, may I make one submission, my lord. It was admitted on the only ground that he would settle the matter. Till today has not settled the matter.
No, please, admit ಆಗಿದ್ಯಾ ಅಂತ ಕೇಳಿದ ಪ್ರಶ್ನೆ.
ಹಾಗೆ.
ಆಗಿದೆ, on the time, at the time it was admitted on the ground that
Please don't say all those things. I cannot bring that honourable judge who admitted the matter as a witness.
it, it is, it, it is recorded in the order sheet, my lord.
Let us see what has been written there. We will see, sir.
Please.
ಗೊತ್ತಾಗುದಿಲ್ಲ, ಅವನು ಗೊತ್ತಾಗುದಿಲ್ಲ, ಮನೆಯಲ್ಲಿಗೂ ಕಷ್ಟ, ಅವನ ಸ್ವಾಕ ನೋಡೋಕ್ಕಾಗುದಿಲ್ಲ. ಸಾವಿನಲ್ಲೂ ಖುಷಿ ಕಾಣಲಿಲ್ಲ, ಸಾವಿನಲ್ಲೂ ಖುಷಿ ಇರಲಿಲ್ಲ ಅವ.
ಕೊಡಮ್ಮ,
ಅದಕ್ಕಾಗಿ ಡಾವ್ ಎಲ್ಲ ಅದು ಹಿಂದೆ ಈಗ ಮರಣ ಸಿಗುದಿಲ್ಲ.
ಕೊಡಿ ಇಲ್ಲಿ.
ಅದು ಹಿಂದೆ ಒಂದು ಎರಡು ಮೂರು ನಾಲ್ಕು ವರ್ಷ ಹಿಂದೆ ಸ್ಟೋರಿ ಹೇಳ್ತಾನೆ.
ಮಾಸೂರು ಚಿತ್ರಗಿ ಒಳಗಡೆ ಸೆಟ್ಲಿ ಗಿಟ್ಲಿ ಗಜ್ನಿ ಸುಳ್ಳು
It is not yet admitted, sir. What you say is incorrect.
I'm sorry, so far as admission is concerned, I may be.
Sir, you don't, you have made a submission which is incorrect.
Please.
Please keep quiet.
ಗಜ್ನಿ ಗಿಜ್ನಿಯಲ್ಲಿ.
Post the matter for admission on twenty-one six.
Nothing.
Number twenty-six, Lakshmikant K.
ನಾನು ನಿಮಗೆ ಅಷ್ಟೇ, ನಾನು ನಿಮ್ಗೆ ಒಂದು ವಿಷಯ ಹೇಳ್ತೆ. ನಮಗೆ Uncle ಇದ್ದ, ಅವನ ಹೆಸರು ನಂಗೆ ಗೊತ್ತಾಗಲ್ಲ, ಕ್ರಿಶ್ಚಿಯನ್ ಅವರು.
Issue notice.
ಅವರ ಹೆಸರು ನಂಗೆ ನೆನಪು.
Rudrayya Hiremath.
ಅವರು ಈಗೂ ನೆನಪು, ಕಣ್ಣು ಬಗ್ಗೆ ಸಣ್ಣ
Serial number twenty.
ಏನಾಯ್ತಪ್ಪ ಭತ್ತದ ಚೀಲ?
ಹೀಗೆ ಮಾಡ್ಕೊಂಡಿದ್ರು. ರಫೆ Raphael uncle, Raphael uncle, Raphael Raphael uncle Christian
File. ತಾವು file.
ಹೇಳಿ ಎಷ್ಟು ಅಂತ ಹೇಳಿದ್ರೆ ನಾನು ಮಾಡ್ತೀನಿ. ಅವತ್ತೇನು ಮಾತುಕತೆ ಆಗ್ಲಿಲ್ಲ ಇಷ್ಟು ಅಷ್ಟು ಅಂತ.
uncle ಹೇಳ್ಕೊಂಡು ಇದ್ರು.
I leave it your lordship ಯಾರು
ನಾನಾದ್ರೆ ಐವತ್ತೈವತ್ತು ಸಾವಿರ ಹಾಕ್ತೀನಿ, ಲೀವ್ it to your lordship ಅಂದ್ರೆ.
ಅವ್ರ ಮದುವೆ ಅಲ್ಲ,
ಕಳ್ಳ
ನಾನೇನು
ಅವರು ಅಕ್ಕ ಗಿಕ್ಕೆಲ್ಲ ಇದ್ರಲ್ಲಿದೆ,
ನೀವಾಗೆ ಹೇಳಿದ್ರೆ ಅದನ್ನ ನೋಡ್ಬೋದು, ಕನ್ಸಿಡರ್ ಮಾಡ್ತೀನಿ.
ಇದ್ರಲ್ಲಿದೆ ಎಲ್ಲ ಇದ್ರೇಂದ್ರ
ಇನ್ನೂ ಒಂದು ಕ್ರಿಮಿನಲ್ ಕೇಸ್ ಇದೆ ಅಂತ ಬೇರೆ ಹೇಳ್ತಾರೆ ಅವರು. ಯಾಕೆ ಕನ್ಸಿಡರ್ ಮಾಡ್ಬೇಕು ನಾನು?
ತ್ರೀ ಟ್ವೆಂಟಿ ತ್ರೀ
ಇವರು ಎಷ್ಟೇ ಎಣ್ಣೆ
ಆ
ಅವ್ರೇನು ಪರ್ಸನಲ್ ಇದೆ ಈ same similar same of similar offence is not
ಅಲ್ಲಿಗೆ ನೋನ್ ಕಳ್ಳಂಗೆ ಯಾಕೆ ಮತ್ತೆ ಕೊಡ್ಬೇಕು?
ಹೇಳಿ ನಾ ನನ್ಗೆ
ಕಣ್ ಕಂಡವ್ರ ಮನೆ ಭತ್ತ ಕದ್ದಿಯವನ್ಗೆ ಯಾಕೆ ಕೊಡಬೇಕು?
ಲೇಡೀಸ್ ಕುಡಿದಾಯ್ತು, ಅದು ಓಕೆ ರೈಟ್.
ಮೈ ಮುರ್ದು ದುಡಿಯೋ ಯೋಗ್ಯತೆ ಇಲ್ಲ.
ಡ್ರೈ ಅದು ಕಂಪನಿ ನೀರು ಹಾಕ್ಬತ್ತರಂತೆ, ಅಲ್ಲಿಂದ
single
ಸೇಮ್ ಸಿಮಿಲರ್ ಟೈಪ್ ಅಫೆನ್ಸ್ ಅಂತಂದ್ರೆ no question of granting any probation. ಈ ಕೇಸಲ್ಲಿ ಎಷ್ಟು ದಿನ ಇದ್ರು ಜೈಲಲ್ಲಿ?
ಒಂದ್ ತಿಂಗಳಿಗೆ ಒನ್ ಮಂತ್
ಈಗೂ ಅವನೇ
ಆಲ್ ರೈಟ್, ಇಪ್ಪತ್ತು ಇಪ್ಪತ್ತು ಸಾವಿರ ರೂಪಾಯಿ ಒಬ್ಬೊಬ್ರು ಕಟ್ಟಿದ್ರೆ ಬಿಡ್ತೀನಿ, ಇಲ್ದರಿಲ್ಲ.
ಆ ಕೊಟ್ಟಿದ್ದಂತೆ government.
last last date of
ಇಲ್ದರೆ ಒಳಗಡೆ ಇರ್ತಾರೆ ಬಿಡಿ, ನಮ್ಗೆ ಯಾಕೆ?
ತಾವು ಹತ್ತು ಸಾವಿರ ಅಂತ ಹೇಳಿದ್ರಿ, ಅದಕ್ಕೆ ನಾನು
ನಾನು ಯಾಕೆ ಹತ್ತತ್ತು ಸಾವಿರ ಅಂತ ಹೇಳ್ತೀನಿ?
ಟ್ವೆಂಟಿ ಫೈವ್ ಹೇಳಿಂತ
ನೋ ಸಾರಿ, ನಾನು ಎಷ್ಟು ದುಡ್ಡು ಅಂತ ಕೇಳಿದೆ ಭತ್ತಕ್ಕೆ. ನೀವು ಅದೇನೋ ಹೇಳಿದ್ರಿ ಇಷ್ಟಿತ್ತು ಸಾವಿರದ ಮುನ್ನೂರು ಅಂತ.
ಅದನ್ನ
ಸಾವಿರದ ಮುನ್ನೂರು ಅಂತ ಹೇಳಿದ್ದಕ್ಕೆ ಸ್ವಲ್ಪ ತಡೀರಿ, ಸಾವಿರದ ಮುನ್ನೂರು ಪಲ್ಲಕ್ಕೆ ಅಂತ ಹೇಳಿದ್ದಕ್ಕೆ ಇಪ್ಪತ್ತು ಕೆಜಿ ಅಂತ ಹಾಕಿದ್ದಕ್ಕೆ ಇಪ್ಪತ್ತಾರು ಸಾವಿರ ರೂಪಾಯಿ ಆಗತ್ತೆ ಅಂತ ಹೇಳಿದ್ರಿ. ಮಾಡಿದ ಕುಕೃತ್ಯಕ್ಕೆ ಎಷ್ಟು ಅಂತ ಕೇಳಿದೆ, ಇಪ್ಪತ್ತು ಇಪ್ಪತ್ತು ಸಾವಿರ ಕರೆಕ್ಟ್ ಆಗಿದೆ. ಅಷ್ಟಕ್ಕೆ ಹಾಕೋದಾದ್ರೆ ಜೈಲ್ ಬಿಡ್ತೀನಿ, ಇಲ್ದರೆ ಇಲ್ಲ.
ದೇವರು ಕೊಡಿರ್ತ
ನಾವು ಆರ್ಡರ್ ಮಾಡ್ಬೇಡ, ಅವ್ರು ಕಟ್ಟಿದ್ರೆ ಉಂಟು, ಇಲ್ದರೆ ಇಲ್ಲ, ನಿಮ್ ಕೆಲಸ ಮುಗಿಯುತ್ತೆ ಅಲ್ವೇ?
Lenient view may be taken.
ಇನ್ನೇನ್ ಲೀನಿಯಂಟ್ ರೀ? ಕಳ್ಳಂಗೇನ್ ಲೀನಿಯಂಟ್ ವ್ಯೂ?
ಹೇಳಿ ಕೆಂಬು
ಕಷ್ಟಪಟ್ಟು ದುಡ್ದವನ್ಗೆ ಇಲ್ಲ.
ಅದು ಅವರವರೇ ಮಾಡ್ಬೇಕು. ಅವ್ನಿಗೆ
ನೀವ್ ಹೇಳಿದ್ರಿ ಭತ್ತ ರಿಲೀಸ್ ಆಗಿದೆ ಅಂತ, ಉಳ್ತೋದ್ಮೇಲೆ ರಿಲೀಸ್ ಆಯ್ತೋ ಇಲ್ಲ ಚೆನ್ನಾಗಿ ಅಕ್ಕಿ ಆಗುವಾಗ್ಲೇ ರಿಲೀಸ್ ಆಯ್ತೋ?
ಮತ್ತೆ ಮದುವೆ ಆಗಲಿಲ್ಲ,
ಸೇ ಅದೇ ಅದೇ ತಿಂಗಳಲ್ಲಿ ರಿಲೀಸ್.
ಮಕ್ಕಳು ಜೊತೆಗಿದ್ದವ
ಅದೇ ತಿಂಗಳಲ್ಲೇ ರಿಲೀಸ್ ಆಯ್ತು.
ಅಂಗಡಿ ಹೋಗುದು ಯಾರಿಗೂ
ಸಾಗಾಣಿಕೆಯಲ್ಲಿ ಸೋರಿ ಹೋದದ್ದು ಮತ್ತು ಪೊಲೀಸ್ ಸ್ಟೇಷನ್ ಅಲ್ಲಿ ಇಲಿ ಇತ್ಯಾದಿಗಳು ತಿಂದು ಉಳಿದಿದ್ದು ಎಷ್ಟು?
ಬೀಡಿ ತಂದು ಕೊಡುದು, ಇವರಿಗೆ ಮಕ್ಕಳಿಗೆ ಮತ್ತೆ ಎಂತೂ ಇಲ್ಲ.
ನಾವು ಇಲಿ ಅಂತ ಹೇಳಿದೀವಿ, ಅದ್ ಎರಡು ಕಾಲಿನ ಇಲಿನೂ ಇರ್ಬೋದು. ಆ
ನನ್ನ
ಎರಡ್ ಕಾಲಿನ ಇಲ್ಲಿನೂ ಇರ್ಬೋದು. ಎಷ್ಟು ಉಳ್ದಿದ್ದೆಷ್ಟು ಅವ್ರಿಗೆ?
ಎಲ್ಲ ಟ್ವೆಂಟಿ ಬ್ಯಾಗ್ಸ್.
ಮತ್ತೆ ಸುಮ್ಮನೆ ಅವೆಲ್ಲ ಹಿರೇಮಠದವ್ರೆ ತಾವು ಎಲ್ಲ. ಸ್ವಾಮಿ ಲಿಂಗಾಯತರು ತಮಗ್ ಗೊತ್ತಿದೆ, ಬಸವಣ್ಣವ್ರು ಏನ್ ಹೇಳಿದ್ದಾರೆ, ಇನ್ನೊಬ್ಬರು ವಸ್ತೆಗೆ ಏನ್ ಆಸೆ ಪಡಬಾರ್ದು ಅಂತ ಹೇಳಿದ್ದಾರೆ, ಎಲ್ಲ ನಿಮಗ್ ಗೊತ್ತಿದೆ. ಕಷ್ಟಪಟ್ಟು ನಾಟಿ ಮಾಡಿ, ಫಸ್ಟು ಉತ್ತು ಬಿತ್ತು ನಾಟಿ ಮಾಡಿ, ಕಳೆ ಪಳೆ ತೆಗೆದು ಔಷಧಿ ಪೌಷ್ಧಿ ಹೊಡೆದು ಬೆಳೆ ಬಂದು ಕಟಾವು ಮಾಡಿಸಿ ಜನನ್ನಿಟ್ಟು ಅದನ್ನೆಲ್ಲ ಒಕ್ಕಳಿಕೆ ಮಾಡಿ ಒಂದ್ ಕಡೆ ಹಾಕಿ ಮಿಷಿನ್ಗೆ ಹಾಕ್ಸಿ ಭತ್ತ ತೆಗೆದ್ಮೇಲೆ ನೀವು ಕೂಡಿಟ್ಟಿದ್ದ ಭತ್ತ ನೋಡ್ಕೊಂಡೋಗ್ಬಿಟ್ರೆ ಎಷ್ಟು ಹೊಟ್ಟೆ ಉರಿ ಬೇಡ ಅವ್ನ್ಗೆ ಹೇಳಿ, ನೀವೇ ಹೇಳಿ. ಇದು ಒಂದ್ಸತಿ ಅಲ್ಲ, ಇನ್ನೊಂದ್ ಕಡೆನೂ ಅದೇ ಕೆಲಸ ಮಾಡಿದ ನಾನು. ಅಂದ್ರೆ easy way of getting the money ಅಂತವ್ರಿಗೆ ಯಾಕೆ ಜೈಲಲ್ಲಿ ಇರ್ಲಿ ಬಿಡಿ, ಅವಾಗ ಅರ್ಥ ಆಗತ್ತೆ ಅವ್ರಿಗೆ ಏನು ನಾವು ತಾವು ಮಾಡ್ದಂತ ತಪ್ಪು ಅಂತ. ಎರಡು ಕೋರ್ಟವ್ರು ಇದನ್ನ ಹೌದು ಇವನ್ ಕಳ್ಳ, ಇವನ್ ಮಾಡಿದ್ ಹೌದು ಅಂತ ಪ್ರೂವ್ ಆಗಿದೆ. ನಾವೇನ್ ರಿವಿಷನಲ್ ಕೋರ್ಟಲ್ಲಿ ನೋಡೋದು, ಸೆಂಟೆನ್ಸು ಜಾಸ್ತಿ ಆಯ್ತಾ ಅಂತ. ಇನ್ಫ್ಯಾಕ್ಟ್ ಕಡಿಮೆ ಆಯ್ತು ಅಂತ ಅವ್ರ ರಿವಿಷನ್ ಹಾಕ್ಬೇಕಾಗಿತ್ತು ಸರ್ಕಾರದವರು, ಹಾಕಿಲ್ಲ. ಸರ್ಕಾರದವ್ರಿಗೆ ಏನಂದ್ರೆ ಸದ್ಯ ಒಂದು ಕನ್ವಿಕ್ಷನ್ ಸಿಕ್ತಲ್ಲ ಅಂತ. ಅಪರೂಪ ಕನ್ವಿಕ್ಷನ್ ಆಗೋದೇ ಅಪರೂಪ ಇಂಡಿಯನ್ ಸಿನಾರಿಯೋನಲ್ಲಿ. ಅಂಥದ್ರಲ್ಲಿ ಹೆಂಗೋ ಒಂದು ಕನ್ವಿಕ್ಷನ್ ಆಯ್ತು, ಏನೋ ಒಂದು ಶಿಕ್ಷೆ ಕೊಟ್ರು, ಅಳಗ್ ಹೋಗ್ಕೊಳ್ಳಿ ಅಂತ ಬಿಟ್ಬಿಟ್ಟು ಕೈ ತೊಳ್ಕೊಂಡ್ಬಿಡೋದು, ಕೈ ಜಾಡಿಸಿ.
ಏನ್?
ಇಂಥದ್ರಲ್ಲಿ ರಿವಿಷನ್ ಹಾಕಲ್ಲ ಅವರು. ಮೊನ್ನೆ ಮಾತ್ರ ಒಂದ್ರಲ್ಲಿ ನೋಡಿದೆ, ಮೂರು ತಿಂಗಳು ಕೊಟ್ಟಿದ್ದಕ್ಕೆ ರಿವಿಷನ್ ಹಾಕಿದ್ದಾರೆ. ಸರ್ಕಾರದವ್ರು ರಿವಿಷನ್ ಅಂತ ಉದಾರವಾಗಿ ಎರಡು ವರ್ಷ ಕೊಟ್ಬಿಟ್ಟಿದ್ದಾರೆ ಅಪ್ಲೇಟ್ ಕೊಟ್ಟರು ತ್ರೀ not four ಎಗೆ. ನೋಡೋಣ, ಇಪ್ಪತ್ತು ಸಾವಿರ ರೂಪಾಯಿ ಹಾಕ್ತೀನಿ ಒಬ್ಬೊಬ್ರಿಗೆ ಫೈನು. ಇಪ್ಪತ್ತು ಸಾವಿರ ರೂಪಾಯಿ ಕಟ್ಟಿದ್ರೆ ಜೈಲ್ ಶಿಕ್ಷೆಯಿಂದ ಮನ್ನಾ, ಇಲ್ಲದ್ರೆ ಜೈಲ್ ಶಿಕ್ಷೆಗೆ ಹೋಗ್ಬೇಕು ಅಂತ ಬರೋಣ. ಕೊಡಮ್ಮ.